Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಒಂದಾನೊಂದು ಕಾಲದಲ್ಲಿ ಶಾಂತಿನಗರ ಎಂಬ ಹೆಸರು ಸೂಸುವ ಪುಟ್ಟ ಹಳ್ಳಿಯೊಂದಿತ್ತು. ಅಲ್ಲಿನ ಮಣ್ಣಿನಲ್ಲಿ ದುಡಿದು ಬದುಕು ಸಾಗಿಸುತ್ತಿದ್ದ ರೈತನ ಹೆಸರು ಸೋಮಣ್ಣ. ಆತನ ಜೀವನ ರಥದ ಎರಡು ಚಕ್ರಗಳಂತೆ ಇದ್ದರು ಹಗಲಿರುಳು ಮನೆಯನ್ನು ಕಾಪಾಡುವ ನಿಷ್ಠಾವಂತ ನಾಯಿ ಟೈಗರ್ ಮತ್ತು ಹೊಲದ ಕೆಲಸಕ್ಕೆ ಬೆನ್ನುಕೊಟ್ಟು ದುಡಿಯುವ ಬಲಿಷ್ಠ ಕತ್ತೆ ಚೀನು. ಸೋಮಣ್ಣನ ಪಾಲಿಗೆ ಇವರಿಬ್ಬರು ಕೇವಲ ಪ್ರಾಣಿಗಳಾಗಿರಲಿಲ್ಲ, ಅವರು ಆತನ ಕುಟುಂಬದ ಸದಸ್ಯರಾಗಿದ್ದರು. ಟೈಗರ್ ತನ್ನ ಪ್ರೀತಿ ಮತ್ತು ನಿಷ್ಠೆಯಿಂದ ಮಾಲೀಕನ ಮನಸ್ಸು ಗೆದ್ದಿದ್ದರೆ, ಚೀನು ತನ್ನ ಮೌನ ಪರಿಶ್ರಮದಿಂದ ಆತನ ಬದುಕಿಗೆ ಆಧಾರವಾಗಿತ್ತು.
ಓಹ್, ನನ್ನೀ ಬದುಕು ಕೇವಲ ಬೆವರಿನಿಂದ ಕೂಡಿರುವುದು. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಈ ಭಾರವನ್ನು ಎಳೆಯಬೇಕು. ಒಂದು ದಿನವೂ ವಿಳಾಮವಿಲ್ಲ. ಅದೃಷ್ಟವಂತ ಟೈಗರ್! ಅಲ್ಲಿ ಮರದ ತಂಪು, ರೈತನ ಪ್ರೀತಿ. ಕೇವಲ ಬಾಲ ಅಲ್ಲಾಡಿಸಿ ಸಣ್ಣ ಧ್ವನಿ ಮಾಡಿದರೆ ಸಾಕು, ತಕ್ಷಣ ಪ್ರೀತಿ, ತಕ್ಷಣ ಆಹಾರ. ಯಾವ ಭಾರವೂ ಇಲ್ಲ, ಯಾವ ಬಿಸಿಲೂ ಇಲ್ಲ. ನನಗೇಕೆ ಈ ಪಾಲು? ರೈತನು ನನ್ನನ್ನು ಕೇವಲ ಯಂತ್ರವೆಂದು ಭಾವಿಸಿದ್ದಾನೆಯೇ?
ಟೈಗರ್, ನನ್ನ ಗೆಳೆಯ, ಬಿಸಿಲು ಜಾಸ್ತಿ ಇದೆ, ಅಲ್ಲೇ ವಿಶ್ರಾಂತಿ ತೆಗೆದುಕೋ. ನಿನಗೆ ಯಾರ ಭಯವೂ ಇಲ್ಲ. ನೀನು ಈ ಮನೆಯ ರಕ್ಷಕ.
ನೋಡಿ, ಇದೇ ಆ ಸುಲಭದ ಜೀವನ. ದಿನವಿಡೀ ನಾನು ದುಡಿದರೆ ಇವನಿಗೆ ಉಚಿತವಾಗಿ ಪ್ರೀತಿ ಸಿಗುತ್ತದೆ. ರೈತನ ಪ್ರೀತಿ ಪಡೆಯಲು ಬರೀ ಬಾಲ ಅಲ್ಲಾಡಿಸಿದರೆ ಸಾಕಾಗುತ್ತದೆ. ಇನ್ನು ಮುಂದೆ ನಾನು ಆ ಸುಲಭ ದಾರಿಯೇ ಹಿಡಿಯುತ್ತೇನೆ.
ಕತ್ತೆಯ ಮನಸ್ಸಿನಲ್ಲಿ ತನ್ನ ಸ್ಥಾನದ ಬಗ್ಗೆ ಅಸಮಾಧಾನ ಮೂಡಿತು. ತನ್ನ ಕಠಿಣ ಪರಿಶ್ರಮದ ಮಹತ್ವವನ್ನು ಮರೆತು ಅದು ಇನ್ನೊಬ್ಬರ ಪಾತ್ರವನ್ನು ಅನುಕರಿಸಲು ಹೊರಟಿತು. ಅಸೂಯೆಯು ತನ್ನ ಕರ್ತವ್ಯದ ಸತ್ಯವನ್ನು ಮರೆಮಾಚಿ ದೊಡ್ಡ ಅಪಾಯಕ್ಕೆ ದಾರಿ ಮಾಡಿಕೊಟ್ಟಿತು. ಇಡೀ ದಿನ ದುಡಿದು ದಣಿದ ಸೋಮಣ್ಣನು ಮನೆಗೆ ಮರಳಿದನು. ಆತನು ಪಾತ್ರೆಗಳಲ್ಲಿ ಆಹಾರ ಬಡಿಸಿ ನೆಲದ ಮೇಲೆ ಕುಳಿತು ಊಟ ಮಾಡಲು ಪ್ರಾರಂಭಿಸಿದನು. ಟೈಗರ್ ನಿಶ್ಶಬ್ದವಾಗಿ ಅವನ ಕಾಲುಗಳ ಬಳಿ ವಿನಯದಿಂದ ಮಲಗಿತ್ತು.
ಆಹಾ, ಇಂದಿನ ದುಡಿಮೆಯ ನಂತರ ಈ ಊಟವೇ ಪರಮಾನಂದ.
ಸರಿಯಾದ ಸಮಯ. ಈಗ ನಾನು ನನ್ನ ಪ್ರೀತಿಯನ್ನು ತೋರಿಸುತ್ತೇನೆ.
ಚೀನು ನೇರವಾಗಿ ಕೊಟ್ಟಿಗೆಯಿಂದ ಮನೆಯ ಕಡೆಗೆ ಧಾವಿಸಿತು. ಅದರ ಭಾರವಾದ ಹೆಜ್ಜೆಗಳಿಗೆ ನೆಲ ನಡುಗಿತು.
ಚೀನು, ನೀನು ಇಲ್ಲಿ ಏಕೆ ಬಂದೆ? ಇನ್ನ ಜಾಗ ಕೊಟ್ಟಿಗೆಯಲ್ಲಿ.
ಚೀನು ಕತ್ತೆ ಸೋಮಣ್ಣನ ಮಾಟು ಲೆಕ್ಕಿಸದೆ ಟೈಗರ್ನನ್ನು ಅನುಕರಿಸಲು ಪ್ರಯತ್ನಿಸುತ್ತಾ ಅದು ತನ್ನ ದಪ್ಪನೆಯ ಬಾಲವನ್ನು ಕುಣಿಸಲು ಪ್ರಯತ್ನಿಸಿತು. ಆದರೆ ಅದರ ದೊಡ್ಡ ದೇಹದಿಂದಾಗಿ ಅದು ಕೇವಲ ಅಸಹಜವಾಗಿ ತೂಗಾಡಿತು. ಅದು ರೈತನತ್ತ ನೆಗೆದು ತನ್ನ ದೊಡ್ಡ ಕಾಲುಗಳಿಂದ ಅವನ ಮೇಲೆ ವಾತ್ಸಲ್ಯ ತೋರಲು ಪ್ರಯತ್ನಿಸಿತು. ಚೀನುವಿನ ತೂಕ ಮತ್ತು ಅಸಮರ್ಥ ವರ್ತನೆಯಿಂದಾಗಿ ಸೋಮಣ್ಣ ಕುಳಿತಿದ್ದ ಸ್ಥಾನ ಮತ್ತು ಪಾತ್ರಗಳು ಉರುಳಿದವು. ಬಿಸಿಬಿಸಿ ಆಹಾರವೆಲ್ಲ ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾಯಿತು.
ಏ ಕತ್ತೆ ಚೀನು, ಇದು ಏನು ಅನಾಹುತ ಮಾಡಿದಿ? ನಿನ್ನ ಬುದ್ಧಿ ಎಲ್ಲಿ ಹೋಯಿತು? ಟೈಗರ್ನ ಸ್ಥಾನವನ್ನು ತೆಗೆದುಕೊಳ್ಳಲು ನೀನು ಏಕೆ ಪ್ರಯತ್ನಿಸುತ್ತಿರುವೆ? ಇದು ನಿನ್ನ ಕೆಲಸವಲ್ಲ.
ಚೀನು ಕತ್ತೆ ದುಃಖದಿಂದ ಅಸಹಾಯಕವಾಗಿ ನಿಂತು ಮಾಲೀಕನ ಕೋಪ ಮತ್ತು ತಾನು ಮಾಡಿದ ತಪ್ಪಿನ ಅರಿವಾಗಿ ಕಣ್ಣಾಲಿಗಳಲ್ಲಿ ನೀರು ತುಂಬಿ ಕೇವಲ ಮೌನವಾಗಿ ತಲೆ ತಗ್ಗಿಸಿತು.
ಹೊರಗೆ ಹೋಗು. ನೀನು ಈ ಮನೆಯ ಒಳಗೆ ಬರುವುದು ನಿಷಿದ್ಧ. ಇನ್ನು ಮುಂದೆ ನಿನ್ನ ಕೆಲಸದ ಮೇಲೆ ಮಾತ್ರ ಗಮನ ಇಡು.
ಸೋಮಣ್ಣನು ನೋವು ಮತ್ತು ಕೋಪದಿಂದ ಚೀನುವನ್ನು ಹೊಲದ ಕಡೆಗೆ ಕಳುಹಿಸಿದನು. ಕತ್ತೆ ತಾನು ಮಾಡಿದ ಮೂರ್ಖತನಕ್ಕೆ ತೀವ್ರವಾಗಿ ನಾಚಿ ತನ್ನ ಪ್ರೀತಿಯ ಹುಡುಕಾಟವು ದುಃಖಕರ ಅಪಹಾಸ್ಯದಲ್ಲಿ ಕೊನೆಗೊಂಡದ್ದಕ್ಕೆ ಪಶ್ಚಾತ್ತಾಪಪಟ್ಟಿತು. ಮರುದಿನ ಬೆಳಗ್ಗೆ ಚೀನು ಹಸಿವು ಮತ್ತು ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿತ್ತು. ಆಗ ಟೈಗರ್ ನಿಧಾನವಾಗಿ ಅದರ ಬಳಿ ಬಂದು ಮೌನವಾಗಿ ಕುಳಿತುಕೊಂಡಿತ್ತು.
ಸಹೋದರ ಚೀನು, ನಿನ್ನೆ ರಾತ್ರಿ ನಡೆದ ಘಟನೆ ಕೇಳಿ ನನಗೆ ತುಂಬಾ ದುಃಖವಾಯಿತು. ಆದರೆ ನಾನು ನಿನಗೆ ಒಂದು ಸತ್ಯ ಹೇಳಲೇಬೇಕು.
ಹೇಳು ಟೈಗರ್, ನಾನು ಈಗಾಗಲೇ ಪಾಠ ಕಲಿತಿದ್ದೇನೆ. ನಾನು ರೈತನ ಪ್ರೀತಿಗೆ ಅನರ್ಹ. ನಾನು ಕೇವಲ ಹೊಲದಲ್ಲಿ ದುಡಿಯುವವನು ಅಷ್ಟೇ.
ನೀನು ಹಾಗೆ ಹೇಳಬೇಡ. ರೈತ ನಿನ್ನನ್ನು ಹೆಚ್ಚು ಪ್ರೀತಿಸುತ್ತಾನೆ. ನಮ್ಮಿಬ್ಬರ ಪ್ರೀತಿಯ ರೀತಿ ಬೇರೆ ಅಷ್ಟೇ. ನೀನು ನನ್ನಂತೆ ಚಿಕ್ಕವನಾಗಿ ಆಟವಾಡುವುದರಿಂದ ಮಾಲೀಕನಿಗೆ ನೆಮ್ಮದಿ ಸಿಗುವುದಿಲ್ಲ. ಆದರೆ ನಿನ್ನ ಬಲಿಷ್ಠ ಶಕ್ತಿಯಿಂದ ಭಾರ ಎತ್ತಿದಾಗ ಈ ರೈತನ ಹೊಟ್ಟೆ ತುಂಬುತ್ತದೆ. ನಿನ್ನ ಕೆಲಸವು ನೇರವಾಗಿ ರೈತನ ಬದುಕನ್ನು ಕಟ್ಟುತ್ತದೆ. ನಾವಿಬ್ಬರು ರೈತನಿಗ ಪ್ರಮುಖರು. ಆದರೆ ನಮ್ಮ ಕರ್ತವ್ಯಗಳ ಮೌಲ್ಯವು ವಿಭಿನ್ನ, ಆದರೆ ಮಹತ್ವದಲ್ಲಿ ಸಮಾನ. ನಮ್ಮ ಸ್ಥಾನ ಮತ್ತು ಸಾಮರ್ಥ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆನಂದವು ಅನುಕರಣೆಯಲ್ಲಿಲ್ಲ, ಬದಲಿಗೆ ನಮ್ಮದೇ ಆದ ಪಾತ್ರವನ್ನು ಸಂಪೂರ್ಣವಾಗಿ ನಿರ್ವಹಿಸುವುದರಲ್ಲಿದೆ.
ಧನ್ಯವಾದಗಳು ಟೈಗರ್, ನೀನು ನನ್ನ ಕಣ್ಣು ತೆರೆಸಿದೆ. ನಾನು ಕೇವಲ ನಿನ್ನ ಸುಖ ನೋಡಿದೆ, ನನ್ನ ಶಕ್ತಿಯ ಮೌಲ್ಯವನ್ನು ಮರೆತೆ. ಇನ್ನು ಮುಂದೆ ನಾನು ಯಾರನ್ನೂ ಅನುಕರಿಸುವುದಿಲ್ಲ. ನನ್ನ ಕರ್ತವ್ಯವನ್ನು ನಿಷ್ಠೆ, ಸಂತೋಷ ಮತ್ತು ಪ್ರಾಮಾಣಿಕತೆಯಿಂದ ಮಾಡುತ್ತೇನೆ.
ಟೈಗರ್ ಮಾತುಗಳನ್ನು ಕೇಳಿ ಚೀನುವಿಗೆ ತನ್ನ ಸ್ಥಾನದ ಮಹತ್ವ ಅರಿವಾಯಿತು. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟಿತು. ಆ ಕ್ಷಣದಲ್ಲಿ ಹಿಂದಿನ ರಾತ್ರಿಯ ಕೋಪ ಕಡಿಮೆಯಾದ ಸೋಮಣ್ಣ ಕೈಯಲ್ಲಿ ಒಂದು ಪಾತ್ರೆ ಹಿಡಿದು ಕೊಟ್ಟಿಗೆಯ ಕಡೆಗೆ ಬಂದನು.
ಚೀನು, ನೀನು ನಿನ್ನದೇ ಆದ ಪಾತ್ರವನ್ನು ಹೊಂದಿದ್ದೀಯಾ. ನಿನ್ನ ಬಲ ಮತ್ತು ಪರಿಶ್ರಮಕ್ಕೆ ಈ ಮನೆಯಲ್ಲಿ ಅಪಾರ ಗೌರವವಿದೆ. ನಿನ್ನನ್ನು ನಾನು ದ್ವೇಷಿಸಲಾರೆ. ಆದರೆ ನಿನ್ನೆ ನೀನು ನಿನ್ನ ಮಿತಿಯನ್ನು ಮೀರಿದೆ. ಇಂದಿನಿಂದ ನಿನ್ನ ಕೆಲಸವನ್ನು ಮಾತ್ರ ಗಮನವಿಟ್ಟು ಮಾಡು. ನಿನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡು.
ಹೌದು ಟೈಗರ್, ನಾವು ಇಬ್ಬರೂ ಒಗ್ಗಟ್ಟಾಗಿ ನಮ್ಮ ನಮ್ಮ ಕೆಲಸಗಳನ್ನು ಮಾಡಿದರೆ ಮಾತ್ರ ಈ ಬದುಕು ಸುಖವಾಗಿರುತ್ತದೆ.
ಹಿಂದಿನ ಘಟನೆಯ ನಂತರ ಒಂದು ವಾರವೇ ಕಳೆದು ಹೋಗಿತ್ತು. ಈಗ ಚೀನು ಹೊಲದಲ್ಲಿ ಭಾರ ಎಳೆಯುವಾಗ ತನ್ನ ದುಡಿಮೆಯ ಬಗ್ಗೆ ಯಾವುದೇ ದೂರು ನೀಡಲಿಲ್ಲ. ಬದಲಿಗೆ ಅದರ ಪ್ರತಿಯೊಂದು ಹೆಜ್ಜೆಯೂ ಹೆಮ್ಮೆಯಿಂದ ಕೂಡಿತ್ತು.
ನಿಜವಾಗಿಯೂ ಭಾರವಿದೆ, ಆದ್ರೆ ಈ ಬೆವರಿನಲ್ಲಿಯೇ ನನ್ನ ಗೌರವ ಅಡಗಿದೆ. ಈ ಕೆಲಸವನ್ನು ನಾನು ಬಿಟ್ಟರೆ ಬೇರೆ ಯಾರು ಮಾಡಿಯಾರು? ನಾನು ರೈತನ ಬೆನ್ನೆಲುಬು.
ಮಧ್ಯಾಹ್ನದ ಸಮಯದಲ್ಲಿ ಚೀನು ಬಿಸಿಲಿನಿಂದ ದಣಿದು ಕುಟ್ಟಿಗೆಯ ಹತ್ತಿರ ಬರುತ್ತದೆ. ಟೈಗರ್ ಗೇಟ್ ಬಳಿ ತನ್ನ ಕಾವಲು ಕೆಲಸದಲ್ಲಿ ನಿರತವಾಗಿದೆ.
ನಮಸ್ಕಾರ ಚೀನು ಸಹೋದರ, ನಿನ್ನನ್ನು ಇಂದು ನೋಡಿದರೆ ಎಷ್ಟು ಸಂತೋಷವಾಗುತ್ತದೆ. ನಿನ್ನ ಕೆಲಸದಲ್ಲಿ ಹೊಸ ಹುಮ್ಮಸ್ಸು ಕಾಣುತ್ತಿದೆ.
ಧನ್ಯವಾದಗಳು ಟೈಗರ್. ನಿನ್ನ ಬುದ್ಧಿವಂತಿಕೆಯ ಮಾತುಗಳು ನನಗೆ ಬಹಳ ಸಹಾಯಕವಾದವು. ಈಗ ನನಗೆ ಅರ್ಥವಾಯಿತು. ನೀನು ಮನೆಯನ್ನು ಹೊರಗಿನಿಂದ ಕಾಪಾಡಿದರೆ ನಾನು ಹೊಲವನ್ನು ಒಳಗಿನಿಂದ ಕಾಪಾಡುತ್ತೇನೆ. ನಾವಿಬ್ಬರೂ ಸಮಾನವಾಗಿ ಮುಖ್ಯ.
ಅದೇ ಸಮಯದಲ್ಲಿ ರೈತ ಸೋಮಣ್ಣ ಹೊಲದಿಂದ ಬಂದು ಸ್ವಲ್ಪ ದೂರದಲ್ಲಿ ನಿಂತು ಇಬ್ಬರೂ ಪ್ರಾಣಿಗಳ ಸಂಭಾಷಣೆಯನ್ನು ಆಲಿಸುತ್ತಾನೆ. ಕತ್ತೆಯ ಹೊಸ ಸಕಾರಾತ್ಮಕ ಧೋರಣೆಯನ್ನು ನೋಡಿ ಅವನಿಗೆ ಹೆಮ್ಮೆಯಾಗುತ್ತದೆ.
ಚೀನು, ನಿನ್ನ ಪಾಠವನ್ನು ನೀನು ಚೆನ್ನಾಗಿ ಕಲಿತಿದ್ದೀಯಾ. ನಿನಗಾಗಿ ಇಲ್ಲೊಂದು ಸಣ್ಣ ಬಹುಮಾನವಿದೆ.
ಸೋಮಣ್ಣ ತನ್ನ ಜೇಬಿನಿಂದ ಒಂದು ತಾಜಾ ಮತ್ತು ದೊಡ್ಡ ಕ್ಯಾರೆಟ್ ತುಂಡನ್ನು ತೆಗೆದು ಕತ್ತೆಗೆ ನೀಡುತ್ತಾನೆ. ಆ ದಿನ ಟೈಗರ್ಗೆ ಸಿಗುವ ರೊಟ್ಟಿಯಷ್ಟೇ ಮೌಲ್ಯದ ಗೌರವ ಅದು.
ಟೈಗರ್, ಚೀನು, ನನ್ನ ಮನೆಯ ರಕ್ಷಣೆ ಮತ್ತು ನನ್ನ ಹೊಲದ ಆಧಾರ ಸ್ತಂಭ ನೀವಿಬ್ಬರೇ. ಇಬ್ಬರ ಕರ್ತವ್ಯಗಳಿಗೂ ನನ್ನ ಬಳಿ ಸಮಾನ ಪ್ರೀತಿ ಮತ್ತು ಗೌರವವಿದೆ. ನಮ್ಮ ಮನೆಯ ಯಶಸ್ಸು ನಿಮ್ಮ ಒಗ್ಗಟ್ಟಿನ ಮೇಲೆ ನಿಂತಿದೆ.
ಅಂದಿನಿಂದ ಚೀನುವಿನ ಅಸೂಯೆ ಮತ್ತು ಹೋಲಿಕೆಯ ಭಾವನೆಗಳು ಸಂಪೂರ್ಣವಾಗಿ ದೂರವಾದವು. ಅದು ತನ್ನ ಕೆಲಸವನ್ನು ಇನ್ನಷ್ಟು ಉತ್ಸಾಹದಿಂದ, ಯಶಸ್ವಿಯಾಗಿ ಮತ್ತು ಗೌರವದಿಂದ ನಿರ್ವಹಿಸಿತು. ಸೋಮಣ್ಣನೂ ಸಹ ತನ್ನ ಕತ್ತೆಯನ್ನು ಹಿಂದೆಂದಿಗಿಂತಲೂ ಹೆಚ್ಚು ಪ್ರೀತಿಸಲು ಪ್ರಾರಂಭಿಸಿದನು. ಪ್ರತಿಯೊಬ್ಬರಿಗೂ ಅವರವರ ಸ್ಥಾನದಲ್ಲಿ ವಿಶೇಷ ಮೌಲ್ಯವಿರುತ್ತದೆ. ಇತರರ ಕೆಲಸವನ್ನು ನೋಡಿ ಅಸೂಯೆಪಡುವ ಬದಲು ನಮಗೆ ದೇವರು ನೀಡಿದ ನಮ್ಮ ಸ್ವಂತ ಕರ್ತವ್ಯವನ್ನು ನಿಷ್ಠೆ, ಸಂತೋಷ ಮತ್ತು ಪ್ರಾಮಾಣಿಕತೆಯಿಂದ ನಿರ್ವಹಿಸಬೇಕು. ಹೌದು ಗೆಳೆಯರೇ, ಜೀವನದಲ್ಲಿ ನಮ್ಮ ಪಾತ್ರ ಏನು ಎಂದು ಅರಿಯುವುದು ಬಹುಮುಖ್ಯ. ಒಬ್ಬರ ಪಾತ್ರವನ್ನು ಮತ್ತೊಬ್ಬರು ಅನುಕರಿಸಲು ಸಾಧ್ಯವಿಲ್ಲ ಮತ್ತು ಅನುಕರಣೆಯಿಂದ ಎಂದಿಗೂ ಶಾಶ್ವತ ಸಂತೋಷ ಸಿಗುವುದಿಲ್ಲ. ನಮ್ಮ ಗಮನವು ಇತರರು ಏನನ್ನು ಸಾಧಿಸುತ್ತಿದ್ದಾರೆ ಎಂಬುದರ ಮೇಲಿರದೆ, ನಾವು ನಮ್ಮ ಸ್ವಂತ ಕರ್ತವ್ಯವನ್ನು ಎಷ್ಟು ಪರಿಪೂರ್ಣವಾಗಿ ನಿರ್ವಹಿಸುತ್ತಿದ್ದೇವೆ ಎಂಬುದರ ಮೇಲಿರಬೇಕು. ಇದುವೇ ನಿಜವಾದ ಯಶಸ್ಸಿನ ಮಂತ್ರ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.